ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಸಾಧಾರಣ ಕಾಲದ 26ನೇ ಭಾನುವಾರದ ಸುವಾರ್ತೆಗೆ ಸ್ವಾಗತ ಸುಸ್ವಾಗತ. ಇಂದು ನವೆಂಬರ್ ತಾರೀಕು 29. ಪ್ರಾರ್ಥಿಸೋಣ. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇನೆ ಪ್ರಭುವೇ. ಈ ದಿನ ನಾವು ಆಲಿಸುವ ಈ ಸುವಾರ್ತೆಯನ್ನು ಅರ್ಥೈಸುವಂತೆ ನಮಗೆ ಬೇಕಾದ ಸ್ವರ್ಗೀಯ ಶಕ್ತಿಯನ್ನು ಕರುಣಿಸು. ಪವಿತ್ರಾತ್ಮರಿಂದ ನಮ್ಮನ್ನು ಅಭಿಷೇಕಿಸು, ನಮ್ಮಲ್ಲಿರುವ ಕೊರತೆಗಳನ್ನು ನೀಗಿಸು. ಈ ಸುವಾರ್ತೆ ನಮಗೆ ಶಕ್ತಿಯಾಗಿ ಹಾಗೂ ಆಶೀರ್ವಾದವಾಗಿ ಸೌಖ್ಯವಾಗಿ ಮಾರ್ಪಡಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್. ಸಂಖ್ಯಾಕಾಂಡದಿಂದ ವಾಚನ, ಅಧ್ಯಾಯ 11, ವಾಕ್ಯಗಳು 25ರಿಂದ 29. Numbers chapter 11 verses 25 to 29. ಮೋಶೆ ಜನರ ಹಿರಿಯರಲ್ಲಿ 70 ಮಂದಿಯನ್ನು ಕೂಡಿಸಿ ದೇವದರ್ಶನದ ಗುಡಾರದ ಸುತ್ತಲೂ ನಿಲ್ಲಿಸಿದನು. ಆಗ ಸರ್ವೇಶ್ವರ ಮೇಘದಲ್ಲಿ ಇಳಿದು ಬಂದು ಅವನೊಡನೆ ಮಾತಾಡಿ ಅವನಿಗೆ ಅನುಗ್ರಹಿಸಲಾಗಿದ್ದ ಆತ್ಮಶಕ್ತಿಯಲ್ಲಿ ಕಿಂಚಿತ್ತನ್ನು ಆ 70 ಮಂದಿ ಹಿರಿಯರಿಗೂ ಹಂಚಿದರು. ಆ ಶಕ್ತಿ ಅವರ ಮೇಲೆ ಇಳಿದು ಬಂದಾಗ ಅವರು ಪರವಶರಾಗಿ ಪ್ರವಾದಿಸಿದರು. ಅಂಥ ಅನುಭವ ಅವರಿಗೆ ಮತ್ತೆ ಬರಲಿಲ್ಲ. ಎಲ್ದಾದ್ ಮತ್ತು ಮೆದಾದ್ ಎಂಬ ಹಿರಿಯರಿಬ್ಬರೂ ಪಾಳೆಯದೊಳಗೆ ಉಳಿದುಕೊಂಡಿದ್ದರು. ಅವರ ಹೆಸರು ಲಿಖಿತವಾಗಿದ್ದರೂ ಅವರು ದೇವದರ್ಶನದ ಗುಡಾರಕ್ಕೆ ಹೊರಟು ಬಂದಿರಲಿಲ್ಲ. ಆ ಆತ್ಮಶಕ್ತಿ ಅವರ ಮೇಲೂ ಇಳಿದು ಬಂದುದರಿಂದ ಅವರೂ ಕೂಡ ಪಾಳೆಯದಲ್ಲೇ ಪರವಶರಾಗಿ ಪ್ರವಾದಿಸಿದರು. ಆಗ ಒಬ್ಬ ಯುವಕ ಮೋಶೆಯ ಬಳಿಗೆ ಓಡಿ ಬಂದು, ಎಲ್ದಾದ್ ಮತ್ತು ಮೇದಾದರು ಪಾಳೆಯದಲ್ಲೇ ಪರವಶರಾಗಿ ಪ್ರವಾದಿಸುತ್ತಿದ್ದಾರೆ ಎಂದು ತಿಳಿಸಿದನು. ಚಿಕ್ಕಂದಿನಿಂದ ಮೋಶೆಗೆ ಶಿಷ್ಯನಾಗಿದ್ದ ಹಾಗೂ ನೂನನ ಮಗನಾಗಿದ್ದ ಯೆಹೋಶುವನು ಮೋಶೆಗೆ, ಗುರುವೇ, ಅವರಿಗೆ ಅದು ಬೇಡವೆನ್ನಬೇಕು ಎಂದು ವಿನಂತಿಸಿದನು. ಅದಕ್ಕೆ ಮೋಶೆ, ನನ್ನ ಗೌರವ ಕಾಪಾಡಲು ನಿನಗೇಕೆ ಅಸೂಯೆ? ಸರ್ವೇಶ್ವರನ ಅನುಗ್ರಹದಿಂದ ಅವರ ಜನರೆಲ್ಲರೂ ಆತ್ಮಶಕ್ತಿಯನ್ನು ಹೊಂದಿ ಪ್ರವಾದಿಸುವವರಾದರೆ ಎಷ್ಟೋ ಒಳ್ಳೆಯದು ಎಂದನು. ಕೀರ್ತನೆ 19 ಶ್ಲೋಕ. ಪ್ರಭುವಿನ ನಿಯಮ ನೀತಿಬದ್ಧ, ಮನಸ್ಸಿಗದು ಹೊಸಗೆ. ಪ್ರಭುವಿನ ಆಜ್ಞೆ ಪರಿಪೂರ್ಣ, ಜೀವನಕದು ನವಚೇತನ. ನಂಬಲರ್ಹ ಪ್ರಭುವಿನ ಶಾಸನ, ಮುಗ್ಧರಿಗದು ಸುಜ್ಞಾನ. ಪ್ರಭುವಿನ ಭೀತಿ ಪವಿತ್ರ, ಅದೆಂದಿಗೂ ಶಾಶ್ವತ. ಪ್ರಭುವಿನ ತೀರ್ಪು ಯಥಾರ್ಥ, ಪರಿಪೂರ್ಣ ನ್ಯಾಯಯುತ.
ಪ್ರಭುವಿನ ನಿಯಮ ನೀತಿಬದ್ಧ, ಮನಸ್ಸಿಗದು ಹೊಸಗೆ. ತನ್ನ ತಪ್ಪನ್ನು ತಾನರಿತುಕೊಳ್ಳುವವನಾರಯ್ಯ, ಗುಪ್ತವಾದ ಪಾಪಗಳಿಂದೆನ್ನ ಮುಕ್ತಗೊಳಿಸಯ್ಯ. ಜಾಗೃತಗೊಳ್ಳುವನು ನಿನ್ನ ದಾಸನು ಅವುಗಳಿಂದ, ಸಂಭಾವಿತನಾಗುವನು ಅವುಗಳ ಪಾಲನೆಯಿಂದ. ಪ್ರಭುವಿನ ನಿಯಮ ನೀತಿಬದ್ಧ, ಮನಸ್ಸಿಗದು ಹೊಸಗೆ. ಕಾಪಾಡೆನ್ನನು ಬೇಕು ಬೇಕೆಂದು ಪಾಪ ಮಾಡದಂತೆ, ಕಾದಿಡು ಅಂಥ ಪಾಪಕ್ಕೆ ನಾ ದಾಸನಾಗದಂತೆ, ನಿರ್ದೋಷಿಯಾಗುವೆನು ಆ ದ್ರೋಹಕ್ಕೊಳಗಾಗದಂತೆ. ಪ್ರಭುವಿನ ನಿಯಮ ನೀತಿಬದ್ಧ, ಮನಸ್ಸಿಗದು ಹೊಸಗೆ. ಯಾಕೋಬನು ಬರೆದ ಪತ್ರದಿಂದ ವಾಚನ, ಅಧ್ಯಾಯ 5, ವಾಕ್ಯಗಳು 1ರಿಂದ 6. Letter of James chapter 5 verses 1 to 6. ಐಶ್ವರ್ಯವಂತರೇ ಕೇಳಿ, ನಿಮಗೆ ಬರಲಿರುವ ಮಹಾ ಕಷ್ಟಗಳಿಗೆ ಕಣ್ಣೀರಿಡಿ ಗೋಳಾಡಿರಿ. ನಿಮ್ಮ ಐಶ್ವರ್ಯ ನಾಶವಾಗಿದೆ, ನಿಮ್ಮ ಬೆಲೆ ಬಾಳುವ ಬಟ್ಟೆಗಳಿಗೆ ನುಸಿ ಹತ್ತಿದೆ, ನಿಮ್ಮ ಬೆಳ್ಳಿ ಬಂಗಾರಕ್ಕೆ ತುಕ್ಕು ಹಿಡಿದಿದೆ. ಆ ತುಕ್ಕೇ ನಿಮಗೆ ವಿರುದ್ಧ ಸಾಕ್ಷಿಯಾಗಿ ನಿಮ್ಮನ್ನು ಬೆಂಕಿಯಂತೆ ದಹಿಸಿ ಬಿಡುತ್ತದೆ. ಅಂತ್ಯಕಾಲಕ್ಕಾಗಿ ನೀವು ಬೆಂಕಿಯನ್ನೇ ಶೇಖರಿಸಿಟ್ಟುಕೊಂಡಿದ್ದೀರಿ. ನಿಮ್ಮ ಹೊಲಗಳಲ್ಲಿ ದುಡಿದ ಆಳುಗಳ ಕೂಲಿಯನ್ನು ಮೋಸದಿಂದ ಹಿಡಿದಿಟ್ಟುಕೊಂಡಿದ್ದೀರಿ. ನೀವು ಕೊಡದ ಕೂಲಿಯೇ ನಿಮಗೆ ವಿರುದ್ಧವಾಗಿ ಕೂಗಿಕೊಳ್ಳುತ್ತಿದೆ. ಕೂಲಿಯಾಳುಗಳ ಗೋಳಾಟ ಸ್ವರ್ಗ ಸೇನಾಧೀಶ್ವರನಾದ ಪ್ರಭುವಿನ ಕಿವಿಗೂ ಬಿದ್ದಿದೆ. ಲೋಕದಲ್ಲಿ ನೀವು ಸುಖಭೋಗಿಗಳಾಗಿ ವಿಲಾಸ ಜೀವನ ನಡೆಸಿದ್ದೀರಿ. ವಧೆಯ ದಿನಕ್ಕಾಗಿ ಪಶುಗಳಂತೆ ನೀವು ಕೊಬ್ಬಿಸಿಕೊಂಡಿದ್ದೀರಿ. ನಿಮ್ಮನ್ನು ವಿರೋಧಿಸಿದ ಸಜ್ಜನನನ್ನು ಖಂಡಿಸಿ ಕೊಲೆ ಮಾಡಿಸಿದ್ದೀರಿ. ಘೋಷಣೆ. Alleluia, alleluia. ನಾನೇ ಜಗಜ್ಯೋತಿ, ನನ್ನನ್ನು ಹಿಂಬಾಲಿಸುವವನು ಕತ್ತಲಲ್ಲಿ ನಡೆಯುವುದಿಲ್ಲ, ಜೀವದಾಯಕ ಜ್ಯೋತಿ ಅವನಲ್ಲಿರುತ್ತದೆ. ಅಲ್ಲೆಲುಯ. ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ, ಅಧ್ಯಾಯ 9, ವಾಕ್ಯಗಳು 38ರಿಂದ 43, 45, 47ರಿಂದ 48. Mark chapter 9, 38 to 48. ಯೋವಾನನು ಯೇಸುಸ್ವಾಮಿಗೆ, ಗುರುವೇ, ಯಾರೋ ಒಬ್ಬನು ತಮ್ಮ ಹೆಸರಿನಲ್ಲಿ ದೆವ್ವ ಬಿಡಿಸುವುದನ್ನು ಕಂಡೆವು. ಅವನು ನಮ್ಮವನಲ್ಲ, ಆದ ಕಾರಣ ಅವನನ್ನು ತಡೆದೆವು ಎಂದನು. ಅದಕ್ಕೆ ಯೇಸು, ಅವನನ್ನು ತಡೆಯಬೇಡಿ. ನನ್ನ ಹೆಸರಿನಲ್ಲಿ ಅದ್ಭುತ ಮಾಡುವವನು ಮರುಕ್ಷಣವೇ ನನ್ನ ವಿಷಯವಾಗಿ ಅಪಪ್ರಚಾರ ಮಾಡನು. ನಮಗೆ ವಿರೋಧಿ ಅಲ್ಲದವನು ನಮ್ಮ ಪರವಾದಿ. ನೀವು ಕ್ರಿಸ್ತ ಭಕ್ತರು ಎಂದು ಯಾವನಾದರೂ ನಿಮಗೆ ಕುಡಿಯಲು ಒಂದು ಲೋಟ ನೀರನ್ನು ಕೊಟ್ಟರೂ ಅದಕ್ಕೆ ತಕ್ಕ ಪ್ರತಿಫಲವನ್ನು ಅವನು ತಪ್ಪದೆ ಪಡೆಯುವನು ಎಂದು ನಿಮಗೆ ನಿಶ್ಚಯವಾಗಿ ಹೇಳುತ್ತೇನೆ ಎಂದರು.
ಯೇಸುಸ್ವಾಮಿ ತಮ್ಮ ಬೋಧನೆಯನ್ನು ಮುಂದುವರಿಸುತ್ತಾ, ನನ್ನಲ್ಲಿ ವಿಶ್ವಾಸವಿಟ್ಟಿರುವ ಈ ಚಿಕ್ಕವರಲ್ಲಿ ಒಬ್ಬನಿಗೆ ಯಾವನಾದರೂ ಪಾಪಕ್ಕೆ ಕಾರಣನಾದರೆ ಅಂಥವನ ಕೊರಳಿಗೆ ದೊಡ್ಡ ಬೀಸುಕಲ್ಲನ್ನು ಕಟ್ಟಿ ಅವನನ್ನು ಸಮುದ್ರದಲ್ಲಿ ದಬ್ಬುವುದೇ ಅವನಿಗೆ ಲೇಸು. ನಿನ್ನ ಕೈ ನಿನಗೆ ಪಾಪಕ್ಕೆ ಕಾರಣವಾದರೆ ಅದನ್ನು ಕತ್ತರಿಸಿ ಹಾಕು. ನಿನ್ನ ಕಾಲು ನಿನಗೆ ಪಾಪಕ್ಕೆ ಕಾರಣವಾದರೆ ಅದನ್ನು ಕತ್ತರಿಸಿ ಹಾಕು. ನಿನ್ನ ಕಣ್ಣು ನಿನಗೆ ಪಾಪಕ್ಕೆ ಕಾರಣವಾದರೆ ಅದನ್ನು ಕಿತ್ತು ಹಾಕು. ಎರಡು ಕಣ್ಣುಳ್ಳವನಾಗಿ ನರಕಕ್ಕೆ ತಳ್ಳಿಸಿಕೊಳ್ಳುವುದಕ್ಕಿಂತ ಒಕ್ಕಣ್ಣನಾಗಿ ದೇವರ ಸಾಮ್ರಾಜ್ಯ ಸೇರುವುದೇ ಲೇಸು. ನರಕದಲ್ಲಿ ಅವರನ್ನು ಕಡಿಯುವ ಹುಳ ಸಾಯದು, ಸುಡುವ ಬೆಂಕಿ ಆರದು ಎಂದರು. ಆತ್ಮೀಯ ಸಹೋದರ ಸಹೋದರಿಯರೇ, ಸ್ವರ್ಗ ನರಕ, ದೇವರು ಸೈತಾನ. ಕೆಲವರು ಯೋಚನೆ ಮಾಡ್ತಾರೆ, ಸ್ವರ್ಗನೂ ಇಲ್ಲ, ನರಕನೂ ಇಲ್ಲ, ದೇವರು ಇಲ್ಲ, ಸೈತಾನನೂ ಇಲ್ಲ. ಇದು ಸುಳ್ಳು ಎಂಬುದಾಗಿ ಈ ಸುವಾರ್ತೆಯಿಂದ ನಮಗೆ ಗೊತ್ತಾಗುತ್ತೆ. ನರಕ ಇದೆ, ಸ್ವರ್ಗ ಇದೆ, ಅದು ಕರೆ. ಆದರೆ ಈ ನರಕದ ಯಾತನೆ ಯಾವುದು ಎಂಬುದಾಗಿ ಇವತ್ತು ನಾವು ಆಲಿಸಿದೆವು. ನಾವು ಹೇಳ್ತೀವಿ ಕೆಲವು ಸರಿ ಇವರು ನರಕ ಯಾತನೆ ಅನುಭವಿಸ್ತಾರೆ ಅಂತೇಳಿ. ಅಂದರೆ ಅಂತಹ ಸಂಕಷ್ಟಗಳು, ಅದಕ್ಕಿಂತ ಹೆಚ್ಚಾದ ಯಾತನೆ. ಯೇಸುಸ್ವಾಮಿ ಹೇಳ್ತಾರೆ, ನರಕದಲ್ಲಿ ಅವರನ್ನು ಕಡಿಯುವ ಹುಳ ಸಾಯದು, ಸುಡುವ ಬೆಂಕಿ ಆರದು. ಯೇಸುಸ್ವಾಮಿ ತಮ್ಮ ಶಿಷ್ಯರಿಗೆ ಬೋಧನೆ ಮಾಡುವಾಗ ಸ್ಪಷ್ಟವಾಗಿ ಕೆಲವು ಸಂದೇಶ ಅವರು ಕೊಡ್ತಾರೆ. ಇಷ್ಟವಾಗುವ ಅಲ್ಲ, ಸ್ಪಷ್ಟವಾದ ಸಂದೇಶ. ಅದರಲ್ಲಿ ಒಂದು ಸಂದೇಶ ಇವತ್ತಿನ ಸಂದೇಶ, ನನ್ನಲ್ಲಿ ವಿಶ್ವಾಸವಿಟ್ಟಿರುವ ಈ ಚಿಕ್ಕವರಲ್ಲಿ ಒಬ್ಬನಿಗೆ ಯಾವನಾದರೂ ಪಾಪಕ್ಕೆ ಕಾರಣನಾದರೆ, ಅಂದರೆ ಒಬ್ಬನ ವಿಶ್ವಾಸವನ್ನು ನಾವು ಕೆಡಿಸಬಾರ್ದು, ಹಾಳು ಮಾಡಬಾರ್ದು, ತಪ್ಪು ದಾರಿಗೆ ಎಳೆಯಬಾರ್ದು, ತಪ್ಪು ಬೋಧನೆಗಳ ಮೂಲಕ ಅವನನ್ನು ದೇವರಿಗೆ, ಧರ್ಮಸಭೆಗೆ ವಿರೋಧವಾಗಿ ನಾವು ರೂಪಿಸಬಾರ್ದು. ಯಾಕೆಂದರೆ ಅದರ ಲೆಕ್ಕ ಎಲ್ಲರೂ ಒಪ್ಪಿಸಬೇಕಾಗತ್ತೆ. ಆದ್ದರಿಂದ ನಮ್ಮಲ್ಲಿ ಆ ಉದಾರತೆ, ಔದಾರ್ಯತೆ ನಮ್ಮಲ್ಲಿ ಇರಬೇಕು ಮತ್ತು ಮಾನವೀಯತೆಯ ಮೂಲಕ ನಾವು ಈ ಜೀವನ ವಿಶ್ವಾಸದಲ್ಲಿ ಜೀವಿಸತಕ್ಕದ್ದು. ನನ್ನಲ್ಲಿ ವಿಶ್ವಾಸವಿಟ್ಟಿರುವ ಈ ಚಿಕ್ಕವರಲ್ಲಿ ಒಬ್ಬನಿಗೆ ಯಾವನಾದರೂ ಪಾಪಕ್ಕೆ ಕಾರಣನಾದರೆ ಅಂಥವನ ಕೊರಳಿಗೆ ದೊಡ್ಡ ಬೀಸುಕಲ್ಲನ್ನು ಕಟ್ಟಿ ಅವನನ್ನು ಸಮುದ್ರದಲ್ಲಿ ದಬ್ಬುವುದೇ ಲೇಸು. ಯಾಕೆ? ಯೇಸುಸ್ವಾಮಿ ಮುಂದುವರಿಸಿ ಹೇಳ್ತಾರೆ, ನಿನ್ನ ಕೈ ನಿನ್ನ ಪಾಪಕ್ಕೆ ಕಾರಣವಾದರೆ ಅದನ್ನು ಕತ್ತರಿಸಿ ಹಾಕು.
ನಿನ್ನ ಕಾಲು ಪಾಪಕ್ಕೆ ಕಾರಣವಾದರೆ ಅದನ್ನು ಕತ್ತರಿಸಿ ಹಾಕು. ನಿನಗೊಂದು ಕೈ ಇದ್ದು ಎರಡೂ ಕೈ ಇದ್ದು ನರಕಕ್ಕೆ ಹೋಗುವುದಕ್ಕಿಂತ ಒಂದು ಕೈ ಇದ್ದು ಸ್ವರ್ಗಕ್ಕೆ ಹೋಗುವುದು ಲೇಸು. ಹಾಗೇನೆ ಎರಡು ಕಾಲುಗಳಿದ್ದು ನರಕಕ್ಕೆ ಹೋಗುವುದಕ್ಕಿಂತ ಒಂದು ಕಾಲಿದ್ದು ಸ್ವರ್ಗಕ್ಕೆ ಹೋಗುವುದು ಲೇಸು. ಮತ್ತೆ ಹೇಳ್ತಾರೆ, ನಿನ್ನ ಕಣ್ಣು ಪಾಪಕ್ಕೆ ಕಾರಣ ಆದರೆ ಕಿತ್ತು ಬಿಸಾಕು. ಎರಡು ಕಣ್ಣುಳ್ಳವನಾಗಿ ನರಕಕ್ಕೆ ತಳ್ಳಿಸಿಕೊಳ್ಳುವುದಕ್ಕಿಂತ ಒಕ್ಕಣ್ಣನಾಗಿ ದೇವರ ಸಾಮ್ರಾಜ್ಯ ಸೇರುವುದೇ ಲೇಸು. ಅಂದ್ರೆ ಅರ್ಥ ಏನು? ಯೇಸು ಬಹಳ ಕಠಿಣವಾಗಿ ಹೇಳ್ತಾ ಇದ್ದಾರೆ. ನಾನು ಹೇಳಿದೆ, ಅವ್ರು ಕಾಂಪ್ರಮೈಸ್ ಮಾಡೋಲ್ಲ. ಪಾಪ, ತಪ್ಪು ಇವುಗಳು ನಾವು ಇವುಗಳಲ್ಲಿ ಜೀವಿಸಬಾರ್ದು, ಅವುಗಳಿಂದ ಹೊರಗಡೆ ಬರಬೇಕು. ನಾವು ಕ್ರಿಸ್ತನ ರಕ್ಷಣೆಯ ಆ ಬಿಡುಗಡೆಯ ಅನುಭವವನ್ನು ನಾವು ಪಡೆಯಬೇಕು. ಅದಕ್ಕಾಗಿ ಯೇಸು ಸ್ವಾಮಿ ಅವರಿಗೆ ಹೇಳ್ತಾ ಇದ್ದಾರೆ, ಸ್ವರ್ಗ ಏನು ನರಕ ಏನು. ಏಕೆಂದರೆ ನಾವು ಈ ಲೋಕಕ್ಕೆ ಸೇರಿದವರು ಯಾರೂ ಅಲ್ಲ. ಈ ಜೀವ, ಈ ದೇಹ ಯಾವುದು ನಮ್ಮದಲ್ಲ. ನಾವು ಯೋಚನೆ ಮಾಡ್ತೀವಿ ಎಲ್ಲವೂ ನಮ್ಮದೇ ಅಂತೇಳಿ ಯೋಚನೆ ಮಾಡಿ ಜೀವಿಸ್ತೀವಿ, ಆದರೆ ಯಾವುದು ನಮ್ಮದಲ್ಲ. ಅದಕ್ಕಾಗಿ ಯೇಸು ಸ್ವಾಮಿ ಹೇಳ್ತಾರೆ, ನಿಮ್ಮ ಕ್ರಿಯೆಗಳು, ನಡತೆಗಳು ಮತ್ತು ನಿಮ್ಮ ಮಾಡುವ ಕಾರ್ಯಗಳು ಎಲ್ಲ ಆತ್ಮ ಪ್ರೇರಿತವಾಗಬೇಕು. ನಿಮಗೆ ಮನಸ್ಸು ಬಂದ ಹಾಗೆ ಮಾಡಲು, ಜೀವಿಸಲು ಅಲ್ಲ. ಆದ್ದರಿಂದ ಕಣ್ಣುಗಳ ಮೂಲಕ ನಾವೇನು ಮಾಡ್ತೀವಿ, ಅನೇಕ ಬಾರಿ ಅಶ್ಲೀಲತೆ ನೋಡ್ತೀವಿ, ಬ್ಲೂ ಫಿಲ್ಮ್ಸ್ ನೋಡ್ತೀವಿ, ಕಾಮ ಒಳಗಡೆ ಒಬ್ಬರನ್ನು ಪವಿತ್ರವಾಗಿ ನೋಡ್ಲಿಕ್ಕೆ ಆಗೋಲ್ಲ. ಅದಕ್ಕೆ ದೇಹದಲ್ಲಿ ಪಾವಿತ್ರ್ಯತೆ ಬೇಕು, ಪರಿಶುದ್ಧತೆ ಬೇಕು. ಕೈಗಳಲ್ಲಿ ಕೆಟ್ಟ ಕಾರ್ಯಗಳನ್ನು ಮಾಡ್ತೀವಿ, ಆ ಕಾಲ್ಗಳು ಬೇಡವಾದ ಕಡೆಗೆ, ದೇವರಿಗೆ ಬೇಡವಾದ ಕಡೆಗೆ ಹೋಗ್ತಾ ಇವೆಯಾ, ಅದನ್ನು ನಾವು ಗಮನಿಸತಕ್ಕದ್ದು. ಅದಕ್ಕಾಗಿ ಯೇಸು ಸ್ವಾಮಿ ಎಚ್ಚರಿಕೆ ಕೊಡ್ತಾರೆ ಮತ್ತು ಹೇಳ್ತಾರೆ, ನೀವು ನರಕದಲ್ಲಿ ತಳ್ಳಿಸಿಕೊಳ್ಳುವುದಕ್ಕಿಂತ ಹೀಗೆ ಒಂದು ಕೈ, ಒಂದು ಕಾಲು, ಒಂದು ಕಣ್ಣು ಕಳ್ಕೊಂಡು ಸ್ವರ್ಗಕ್ಕೆ ಹೋಗುವುದು ಲೇಸು. ಆದ್ದರಿಂದ ಸ್ವರ್ಗ ವಾಸ್ತವ. ಈ ಸ್ವರ್ಗ ನರಕ ನಾವು ಇಲ್ಲೇ ಸೃಷ್ಟಿ ಮಾಡ್ಕೊಳ್ತೀವಿ. ಹೇಗೆ? ಮೊದಲನೇದಾಗಿ ನಮ್ಮ ಸಂಬಂಧಗಳ ಮೂಲಕ, ಎರಡನೇದಾಗಿ ನಮ್ಮ ಗುಣನಡತೆಯ ಮೂಲಕ, ಮೂರನೇದಾಗಿ ನಮಗೆ ದೇವರು ಕೊಟ್ಟ ವರದಾನಗಳ ಮೂಲಕ. ಸಂಬಂಧಗಳು ಬಹಳ ಒಳ್ಳೆಯದು. ನಮ್ಮ ಸಂಬಂಧಗಳು ಇರಬಹುದು, ನಾವು ಕೌಟುಂಬಿಕ ಸಂಬಂಧಗಳು ಅಂತೀವಿ. ಮತ್ತು ದೇವಾಲಯಕ್ಕೆ ಬಂದಾಗ ದೇವಾಲಯದಲ್ಲಿನ ಇರುವ ವ್ಯಕ್ತಿಗಳ ಸಂಬಂಧ, ಕಿರುಕ್ರೈಸ್ತ ಸಮುದಾಯ, ನಮ್ಮ ವಾರ್ಡ್ಗಳು ಅಥವಾ ನಮಗಿರುವ ವಿವಿಧ ಸಂಘಟನೆಗಳು, ಇದೆಲ್ಲ ನಮ್ಮನ್ನು ದೇವರ ಸಾಮ್ರಾಜ್ಯದೆಡೆಗೆ ಸಿದ್ಧಪಡಿಸುತ್ತವೆ. ಆದ್ದರಿಂದ ನಾವು ಯಾರೂ ಈ ಲೋಕದಲ್ಲಿ ಮೆರೀಬಾರ್ದು. ಬಹಳ ಮುಖ್ಯವಾಗಿ ಬೇಕಾದದ್ದು ಒಂದು ದೀನತೆ, ವಿಧೇಯತೆ, ವಿನಯತೆ, ಸರಳತೆ. ಇದೇ ನಮಗೆ ದೈವತ್ವದೆಡೆಗೆ ಕೊಂಡೊಯ್ಯುತ್ತದೆ. ಅದರಿಂದ ಇವತ್ತಿನ ಮೊದಲನೇ ವಾಚನಕ್ಕೆ ನಾವು ಹೋಗೋಣ. ಏನಾಯಿತು? ಸಂಖ್ಯಾಕಾಂಡದಿಂದ ನಾವು ವಾಚನವನ್ನು ಆಲಿಸಿದೆವು.
ನೋಡಿ, ಸುವಾರ್ತೆಯ ವರ ಎಲ್ಲರಿಗೂ ದೇವರು ಒಂದೊಂದು ರೂಪದಲ್ಲಿ ಕೊಡ್ತಾರೆ. ಈ ವರಗಳು ವಿಧ ವಿಧವಾಗಿವೆ, ಕೊಡುವವರು ಒಬ್ಬರೇ ಒಬ್ಬರೇ ಆತ್ಮರು ಅಂತೇಳಿ 1 ಕೊರಿಂಥ 12ನೇ ಅಧ್ಯಾಯದಲ್ಲಿ ನಾವು ಓದ್ತೀವಿ. ಸೇವೆಗಳು ವಿಧ ವಿಧವಾಗಿವೆ. ಆದ್ದರಿಂದ ಈ ಆದಿಕಾಂಡದಲ್ಲಿ, ಸಂಖ್ಯಾಕಾಂಡದಲ್ಲಿ ಮೋಶೆ ಜನರ ಹಿರಿಯರಲ್ಲಿ 70 ಮಂದಿಯನ್ನು ಕೂಡಿಸಿ, ಹಿರಿಯರಲ್ಲಿ 70 ಮಂದಿಯನ್ನು ಕೂಡಿಸಿ ದೇವದರ್ಶನದ ಗುಡಾರದ ಸುತ್ತಲೂ ನಿಲ್ಲಿಸಿದನು. ಆಗ ದೇವರು ಏನ್ ಮಾಡಿದ್ರು? ಮೇಘದಲ್ಲಿ ಇಳಿದು ಬಂದು ಅವನೊಡನೆ ಮಾತನಾಡಿ ಅವನಿಗೆ ಅನುಗ್ರಹಿಸಲಾಗಿದ್ದ ಆತ್ಮಶಕ್ತಿಯಲ್ಲಿ, ನೋಡಿ, ಮೋಶೆ ಶ್ರೇಷ್ಠ ವ್ಯಕ್ತಿ, ಅವನಿಗೆ ಅನುಗ್ರಹಿಸಿದ್ದ ಆತ್ಮಶಕ್ತಿಯಲ್ಲಿ ಕಿಂಚಿತ್ತನ್ನು ಆ 70 ಮಂದಿ ಹಿರಿಯರಿಗೂ ಹಂಚಿದರು. ಅಂದರೆ ಆ 70 ಮಂದಿ ಮೋಶೆಗಿಂತ ಶ್ರೇಷ್ಠರಂತ ಅರ್ಥ ಅಲ್ಲ. ಕಿಂಚಿತ್ತನ್ನು ಕೆಲವು ಸರಿ ಸುವಾರ್ತೆಯಲ್ಲೂ ಹೀಗೆ ಆಗುತ್ತೆ. ಅನೇಕ ಬೋಧಕರು ನಮಗೆ ಪ್ರೇರಣೆಯಾಗಿದ್ದಾರೆ ನಮ್ಮ ಜೀವನದಲ್ಲಿ. ಆ ಬೋಧಕರಿಗಿಂತ ನಾವು ಶ್ರೇಷ್ಠರಾಗಲು ಸಾಧ್ಯವಿಲ್ಲ. ಗುರುವಿಗಿಂತ ಶಿಷ್ಯನು ಶ್ರೇಷ್ಠನಾಗೋಲ್ಲ. ನಾವು ಯಾವಾಗಲೂ ನಮ್ಮ ಹೃದಯದಲ್ಲಿ ಕೃತಜ್ಞತಾ ಮನೋಭಾವ ಇರಬೇಕು. ಕೆಲವರಿಗೆ ಅದು ಇರುವುದಿಲ್ಲ. ಏನೋ ಎರಡು ಕೊಟೇಶನ್, ಎರಡು ನೊಟೇಶನ್ ಬಂತು, ಸ್ವಲ್ಪ ವಾಕ್ಯ ಗೊತ್ತಾಯಿತು, ಸ್ವಲ್ಪ ದರ್ಶನ ಸಿಕ್ತ ಅಂದ ತಕ್ಷಣ ಅಹಂಕಾರಿಗಳು, ಸ್ವಾರ್ಥಿಗಳು, ಗರ್ವಿಗಳಾಗ್ಬಿಟ್ಟು ಸಭೆಗೆ ಕೆಲವರು ವಿರೋಧ ಹೋಗಿ ಸಭೆ ಬಿಟ್ಟು ಹೋದವರು ಇದ್ದಾರೆ, ತಪ್ಪು ಬೋಧನೆ ಮಾಡಿದವರು ಇದ್ದಾರೆ. ಇದು ತಪ್ಪು. ನೋಡಿ ಹೇಗೆ ಹೇಳ್ತಾರೆ ನೋಡಿ, ಮೋಶೆಗೆ ಕೊಟ್ಟ ಅಂದ್ರೆ ಧರ್ಮಸಭೆಯಲ್ಲಿ ಈಗ ನಾವು ಪ್ರತಿಯೊಬ್ಬರು ಧರ್ಮಸಭೆ ನಡೆಯುತ್ತಾ ಇರುವುದಂದ್ರೆ ಪವಿತ್ರಾತ್ಮರ ಶಕ್ತಿಯಿಂದ, ದೇವರ ಶಕ್ತಿಯಿಂದ. ಅಲ್ಲಿ ಪ್ರಮುಖವಾಗಿ ಬೇಕಾದುದು ವಿಧೇಯತ್ವ. ಮೋಶೆ ದೇವರಿಗೆ ವಿಧೇಯನಾದ ಮತ್ತು ಸಮರ್ಪಿಸಿದ ತನ್ನನ್ನೇ, ವಾಕ್ಯದಲ್ಲಿ ಭರವಸೆ ಇಟ್ಟ ಅಂತ ಮೋಶೆಗೆ ಕೊಟ್ಟ ಆತ್ಮನಲ್ಲಿ ಕಿಂಚಿತ್ತನ್ನು 70 ಮಂದಿ ಹಿರಿಯರಿಗೆ ಹಂಚಿದರು. ಯಾಕೆ? ಪ್ರವಾದನೆ ಮಾಡಲು. ಆ ಶಕ್ತಿ ಅವರ ಮೇಲೆ ಇಳಿದು ಬಂದಾಗ ಅವರು ಪರವಶರಾಗಿ ಪ್ರವಾದಿಸಿದರು. ಅಂತ ಅನುಭವ ಅವರಿಗೆ ಮತ್ತೆ ಬರಲಿಲ್ಲ. ಆದರೆ ಎಲ್ದಾದ್ ಮತ್ತು ಮೆದಾದ್ ಎಂಬ ಹಿರಿಯರಿಬ್ಬರು ಪಾಳೆಯದೊಳಗಡೆ ಉಳಿಕೊಂಡ್ರು. ಅವರ ಹೆಸರು ಲಿಖಿತವಾಗಿದ್ದರೂ ಅವರು ದೇವದರ್ಶನದ ಗುಡಾರಕ್ಕೆ ಹೊರಟು ಬಂದಿರಲಿಲ್ಲ. ಆ ಆತ್ಮಶಕ್ತಿ ಅವರ ಮೇಲೂ ಇಳಿದು ಬಂದುದರಿಂದ ಅವರು ಕೂಡ ಪಾಳೆಯದಲ್ಲಿ ಪರವಶರಾಗಿ ಪ್ರವಾದಿಸಿದರು. ಈಗ ಸಮಸ್ಯೆ ಏನಾಯಿತು? ಆಗ ಒಬ್ಬ ಯುವಕ ಮೋಶೆಯ ಬಳಿಗೆ ಓಡಿ ಬಂದು ಎಲ್ದಾದ್ ಮತ್ತು ಮೇದಾದರು ಪಾಳೆಯದಲ್ಲಿ ಪರವಶರಾಗಿ ಪ್ರವಾದಿಸುತ್ತಿದ್ದಾರೆ ಎಂದು ತಿಳಿಸಿದರು. ಅದರಲ್ಲೂ ಚಿಕ್ಕಂದಿನಿಂದ ಮೋಶೆಗೆ ಶಿಷ್ಯನಾಗಿದ್ದ ನೂನನ ಮಗ ಯಾರು? ಯೆಹೋಶುವ, ಮುಂದೆ ನ್ಯಾಯಸ್ಥಾಪಕನಾಗ್ತಾನೆ ಅವನು. ಗುರುವೇ, ಅವರಿಗೆ ಬೇಡವೆನ್ನಬೇಕು ಎಂದು ವಿನಂತಿಸಿದನು. ನೋಡಿ, ಇಲ್ಲಿ ಸಂಕುಚಿತ ಮನೋಭಾವ ಮತ್ತು ವಿಶಾಲ ಮನೋಭಾವ. ಅನೇಕ ಬೋಧಕರು ಬಂದರೆ ಒಳ್ಳೆಯದು, ಅನೇಕ ಪಂಗಡಗಳು ತಂಡಗಳು ಬಂದರೆ ಒಳ್ಳೆಯದು. ನಾವು ಪರಸ್ಪರ ಪ್ರೇರಕ ಮತ್ತು ಪೂರಕರಾಗಬೇಕೇ ವಿನಃ ಕಾಂಪಿಟಿಷನ್, ಸ್ಪರ್ಧಾತ್ಮಕವಲ್ಲ.
ಆದ್ದರಿಂದ ಯಾರು ನಮ್ಮನ್ನು ಉಬ್ಬಿಸುವಾಗ ನಾವು ಮೇಲೆ ಹೋಗೋಲ್ಲ, ಅಥವಾ ಕುಗ್ಗಿಸುವಾಗ ಕೆಳಗೆ ಬೀಳೋಲ್ಲ. ಯಾಕೆಂದರೆ ಕ್ರಿಸ್ತ ನಮ್ಮಲ್ಲಿ, ದೇವರ ವಾಕ್ಯ ನಮ್ಮಲ್ಲಿ ಇರಬೇಕು. ಪರಸ್ಪರ ನಾವು ಪೂರಕ ಪ್ರೇರಕರಾಗಬೇಕೇ ವಿನಃ ನಾವು ಯಾರನ್ನು ಪ್ರಚೋದಿಸಬಾರ್ದು ಅಥವಾ ಮತ್ಸರ ಪಡಬಾರ್ದು, ಹೊಟ್ಟೆಕಿಚ್ಚು ಪಡಬಾರ್ದು. ಅದಕ್ಕೆ ನಾವು ನೋಡ್ತೀವಿ, ಗುರುವೇ ಅವರಿಗೆ ಬೇಡವೆನ್ನಬೇಕು. ಯಾರಿಗೆ? ಎಲ್ದಾದ್ ಮೇದಾದಿಗೆ ಬೇಡವೆನ್ನಬೇಕು. ನೋಡಿ, ಇದನ್ನೇ ಯೇಸು ಸ್ವಾಮಿ ಹತ್ರ ಬಂದು ಹೇಳ್ತಾರೆ, ಗುರುವೇ ಯಾವನೋ ಒಬ್ಬನು ತಮ್ಮ ಹೆಸರಿನಲ್ಲಿ ದೆವ್ವ ಬಿಡಿಸುವುದನ್ನು ಕಂಡೆವು, ಅವನು ನಮ್ಮವನಲ್ಲದ ಕಾರಣ ಅವನನ್ನು ತಡೆದೆವು. ನೋಡಿ ಆತ್ಮೀಯರೇ, ದೇವರ ಶಕ್ತಿ ವಿಶ್ವದಲ್ಲಿ ಎಲ್ಲೆಡೆ ಕೆಲಸ ಮಾಡ್ತಾ ಇದೆ. ರಕ್ಷಣಾ ಕಾರ್ಯ ದೇವರು ಅದನ್ನು ಎಲ್ಲರಿಗೂ ಕೊಡ್ತಾ ಇದ್ದಾರೆ. ನಾನು ನೋಡಿದ್ದೀನಿ, ನಮ್ಮ ಕಥೋಲಿಕ ಸಭೆ ಇರಬಹುದು, ಬೇರೆ ಪಂಗಡಗಳು ಇರ್ಬೋದು, ಅಲ್ಲಿ ದೇವರ ವಾಕ್ಯ ಕೆಲಸ ಮಾಡುತ್ತೆ, ಪವಿತ್ರಾತ್ಮರು ಕೂಡ ಕೆಲಸ ಮಾಡ್ತಾರೆ. ಮನುಷ್ಯನ ರಾಜಕೀಯಕ್ಕಾಗಿ ಅದು ದೇವರ ವಾಕ್ಯ, ದೇವರ ಶಕ್ತಿ, ಆತ್ಮರು ರಾಜಕೀಯ ಮಾಡೋಲ್ಲ. ಅಷ್ಟು ಬಿಡಿ, ನಾನು ನೋಡಿದ್ದೀನಿ, ಸ್ನಾನ ದೀಕ್ಷೆಯನ್ನು ಪಡ್ಕೊಳ್ಳಿಲ್ಲ, ಯಾವ ಡಿನಾಮಿನೇಷನ್ ಅಲ್ಲ, ಕ್ರೈಸ್ತರು ಅಲ್ಲ, ಆದರೆ ಯೇಸುವನ್ನು ಅಂಗೀಕರಿಸಿದಾಗ ಅಂಥವರಿಗೂ ಕೂಡ ಪ್ರವಾದನೆಯ ವರ, ಆತ್ಮರ ವರವನ್ನು ದೇವರು ಕೊಟ್ಟದ್ದನ್ನು ಕಣ್ಣಾರೆ ನಾನು ಕಂಡಿದ್ದೀನಿ. ಅಂಥವರು ಕೂಡ ಯೇಸುವಿನ ಸುವಾರ್ತೆಯನ್ನು ಸಾರುವುದನ್ನು ನೋಡಿದ್ದೀನಿ. ಕಾರಣ, ದೇವರ ಶಕ್ತಿ ಮತ್ತು ಪ್ರಭು ಯೇಸುವಿನ ಅನುಭವ ಅದು ಮನುಷ್ಯನನ್ನು ಬದಲಾಯಿಸುತ್ತೆ. ಆದರೆ ಇನ್ನೊಂದು ರೀತಿಯಲ್ಲೂ ಇದೆ. ಕೆಲವರು ಇದನ್ನು ಬಳಸಿ ತಮ್ಮ ಕುಕೃತ್ಯಕ್ಕೆ ಉಪಯೋಗಿಸ್ಕೊಳ್ತಾರೆ, ಅದು ತಪ್ಪು. ಅಲ್ಲಿ ಮತ್ಸರ, ಹೊಟ್ಟೆ ಕಿಚ್ಚು, ಅಹಂಕಾರ ಅಥವಾ ಹಣಗಳಿಕೆ ಅದಕ್ಕೆ ಅಲ್ಲ ಈ ಸುವಾರ್ತೆ. ಈ ಸುವಾರ್ತೆ ನಿಸ್ವಾರ್ಥತೆಯಿಂದ ದೇವರ ಪ್ರೀತಿಯನ್ನು ಕುರಿತು ಹಂಚುವುದು. ಆದ್ದರಿಂದ ಮೊಟ್ಟ ಮೊದಲನೇದಾಗಿ ಅದನ್ನು ನಾವು ನಮ್ಮ ಹೃದಯದಲ್ಲಿ ಸ್ವೀಕರಿಸಬೇಕು. ಆ ಸುವಾರ್ತೆ ಬಾಯಲ್ಲಿ ನಿವೇದಿಸಬೇಕು. ಸಂತ ಪೌಲರು ರೋಮನರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ ವಾಕ್ಯ 9ರಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಮೋಶೆಯ ಉತ್ತರ ನೋಡಿ, ಯೇಸುವಿನ ಉತ್ತರ ನೋಡಿ. ಮೋಶೆ, ನನ್ನ ಗೌರವ ಕಾಪಾಡಲು ನಿನಗೇಕೆ ಅಸೂಯೆ? ಸರ್ವೇಶ್ವರನ ಅನುಗ್ರಹದಿಂದ ಅವರ ಜನರೆಲ್ಲರೂ ಆತ್ಮಶಕ್ತಿಯನ್ನು ಹೊಂದಿ ಪ್ರವಾದಿಸುವವರಾದರೆ ಎಷ್ಟೋ ಒಳ್ಳೆಯದು. ನೋಡಿ, ಸರ್ವೇಶ್ವರನ ಅನುಗ್ರಹದಿಂದ. ಇವತ್ತು ಸ್ನಾನ ದೀಕ್ಷೆಯಲ್ಲಿ ನಾವು ಪ್ರತಿಯೊಬ್ಬರೂ ರಾಜ, ಯಾಜಕ, ವರ್ಗ, ವಂಶದವರು. ಸರ್ವೇಶ್ವರನ ಅನುಗ್ರಹ ಅನೇಕ ಬಾರಿ ಕೆಲವು ಸರಿ ನಮ್ಮ ಧರ್ಮ ಕೇಂದ್ರದಲ್ಲಿರುವವರ ಕಿರಿಯರಿಗೆ ಸಿಗಬಹುದು. ಎಷ್ಟೋ ಕಡೆ ನಾನು ನೋಡಿದ್ದೀನಿ, ಮಧ್ಯಸ್ಥಿಗೆ ಅವ್ರನ್ನ ಪ್ರೋತ್ಸಾಹಿಸಿ, ಮಧ್ಯಸ್ಥಿಗೆ ಪ್ರಾರ್ಥನೆಯ ಮೂಲಕ ಒಂದೇ ಸಾರಿ ಬೋಧಕರಾಗಲು ಹೋಗಬೇಡಿ. ಬೋಧಕರಾದ ಆಮೇಲೆ ಬಾಧಕನಾಗ್ಬಿಡ್ತಾನೆ. ಅದರಿಂದ ಬಹಳ ಇಂಪಾರ್ಟೆಂಟ್ ಏನು, ನಾವು ಜೊತೆ ಸೇರಿ ಮಧ್ಯಸ್ಥಿಗೆ ಪ್ರಾರ್ಥನೆ ಪ್ರಾರ್ಥಿಸೋದು, ಅಲ್ಲಿ ದೇವರ ವರಗಳನ್ನು ನಾವು ಬಳಸೋದು, ಸರಿಯಾದ ರೀತಿಯಲ್ಲಿ ವರಗಳನ್ನು ಬಳಸಬೇಕು. ಒಂದು ವೇಳೆ ಕೆಲವರು ತಪ್ಪಾದ ರೀತಿಯಲ್ಲಿ ಬಳಸಿ ಆಮೇಲೆ ಬಿದ್ದೋಗ್ತಾರೆ. ಅದು ಒಂದು ಎರಡು ದಿನದಲ್ಲ, ಅದರಲ್ಲಿ ಸಸ್ಟೈನೆನ್ಸ್, ಶಾಶ್ವತವಾಗಿ ನಾವು ಇರತಕ್ಕದ್ದು. ಆತನ ಮೋಶೆಯ ಒಳ್ಳೆತನ ನೋಡಿ, ಮೋಶೆ ಒಳ್ಳೆಯ ಗುಣ ನೋಡಿ, ಅಷ್ಟು ಶ್ರೇಷ್ಠ ವ್ಯಕ್ತಿ, ಅಷ್ಟೊಂದು ಲಕ್ಷ ಜನರನ್ನು ನಡೆಸಿಕೊಂಡ ಬಂದ ವ್ಯಕ್ತಿ, ದರ್ಶನ ಸಿಕ್ಕ ವ್ಯಕ್ತಿ.
ನನ್ನ ಗೌರವ ಕಾಪಾಡೋದು ನಿನಗೇಕೆ ಅಸೂಯೆ? ನಾವ್ಯಾಕೆ ಮತ್ಸರ ಪಡಬೇಕು? ಸರ್ವೇಶ್ವರನ ಅನುಗ್ರಹದಿಂದ ಅವರ ಜನರೆಲ್ಲರೂ ಆತ್ಮಶಕ್ತಿಯನ್ನು ಹೊಂದಿ, ನೋಡಿ, ಸ್ನಾನ ದೀಕ್ಷೆ ಪಡೆದವರೆಲ್ಲರೂ ಆತ್ಮಶಕ್ತಿಯನ್ನು ಹೊಂದಿ ಜೀವಿಸಿದರೆ. ನನಗೆ ನೆನಪು ಬರುತ್ತೆ ಒಂದು ಚಿಕ್ಕ ಘಟನೆ. ಕೆಲವು ದಿನಗಳ ಹಿಂದೆ ನಾನು ಈ ವಾಟ್ಸಪ್ಪಲ್ಲಿ ಯಾರೋ ಕಳಿಸಿದ್ರು. ಒಂದು 10 ಮಂದಿ ಇರ್ತಾರೆ. 10 ಮಂದಿಯ ಕೈಯಲ್ಲಿ ಒಬ್ಬ ಟ್ರೈನರ್, ತರಬೇತಿ ಕೊಡುವವನು ಇರ್ತಾನೆ. ಒಂದು ದೊಡ್ಡ ಕಂಪನಿಯ ಒಂದು 10 ಮಂದಿ. ಅವರು ಎಲ್ಲರೂ ಬಲೂನನ್ನು ಊದಿ ಅಂತ ಹೇಳ್ತಾನೆ. ಮತ್ತೆ ಊದಿದ ಮೇಲೆ ಎಲ್ಲರೂ ಬಲೂನು ಊದ್ಕೊಳ್ತಾರೆ, ಕೈಯಲ್ಲಿ ಹಿಡಿತಾರೆ. ಆಮೇಲೆ ಇನ್ನೊಂದು ಕೈಯಲ್ಲಿ ಅವನು ಒಂದು ಕಡ್ಡಿಯನ್ನು ಕೊಡ್ತಾನೆ. ನಾವು ಹೇಳ್ತೇವೆ ಟೂತ್ ಪಿಕ್ ಟೈಪ್ ಕಡ್ಡಿ. ಅವನು ಇಷ್ಟೇ ಹೇಳ್ತಾನೆ, ಯಾರ ಕೈಯಲ್ಲಿ ಕೊನೆಗೆ ಬಲೂನು ಉಳಿಯುತ್ತೆ ಅವರಿಗೆಲ್ಲರಿಗೆ ಅವರಿಗೆ ಬಹುಮಾನ ಸಿಗುತ್ತೆ. ಇವನು ಹೇಳಿ ಮುಗಿಸಿದಷ್ಟೇ, ಅಕ್ಕಪಕ್ಕದಲ್ಲಿದ್ದವರೆಲ್ಲರೂ ತಮ್ಮಲ್ಲಿರುವ ಕಡ್ಡಿಗಳಿಂದ ಬೇರೆಯವರ ಬಲೂನುಗಳನ್ನು ಚುಚ್ಚಿದ್ರು. ಕೊನೆಗೆ 10 ಮಂದಿಯ ಕೈಯಲ್ಲೂ ಬಲೂನು ಇಲ್ಲ. ಆವಾಗ ತರಬೇತಿದಾರ ಹೇಳಿದ, ನೋಡಿ, ನಾನು ಕಡ್ಡಿ ಕೊಟ್ಟೆ, ನಾನು ಬಲೂನ್ ಊದ್ಲಿಕ್ಕೆ ಹೇಳಿದೆ, ಯಾರ ಕೈಯಲ್ಲಿ ಉಳಿಯುತ್ತದೋ ಅಂತ ಹೇಳಿದೆ, ಆದರೆ ನಾನು ಒಬ್ಬರ ಕೈಯ ಬಲೂನನ್ನು ಒಡೀರಿ ಅಂತ ಹೇಳಿಲ್ಲ, ಒಬ್ಬರನ್ನು ನಾಶ ಮಾಡಿ ಅಂತ ನಾನು ಹೇಳಿಲ್ಲ. ನೀವೆಲ್ಲರೂ 10 ಮಂದಿ ಡಿಸೈಡ್ ಮಾಡಿ ಕಡ್ಡಿ ಬಿಸಾಡಿ, 10 ಮಂದಿನೂ ಬಲೂನ್ ಇಟ್ಟರೆ 10 ಮಂದಿಗೂ ಬಹುಮಾನ ಸಿಗುದಿಲ್ವಾ? ನೀವು ಹೀಗೆ ಮಾಡಿದರೆ ನನ್ನ ಕಂಪನಿ ಉದ್ಧಾರ ಆಗಲು ಹೇಗೆ ಸಾಧ್ಯ? ನಾವು ಕ್ರೈಸ್ತರು, ನಾವು ಬಡ್ದಾಡ್ಕೊಂಡು ಒಡೆದಾಡ್ಕೊಂಡು ಭಾಷೆ, ಧರ್ಮ, ಜಾತಿ ಏನೇನಂತ ಪಕ್ಷಪಾತ ಮಾಡಿದರೆ ಹೇಗೆ ಈ ವಿಶ್ವಾಸ ಮುಂದೆ ಹೋಗಲು ಸಾಧ್ಯ? ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ದಾರೆ, ಒಂದೇ ಮನೆಯಲ್ಲಿ ಎರಡು ಬಗೆಯವರಿದ್ರೆ ಆ ಮನೆ ಉಳಿಯುವುದಿಲ್ಲ. ಸೈತಾನನ ಸಾಮ್ರಾಜ್ಯವನ್ನು ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಯೋಚನೆ ಮಾಡ್ತಕ್ಕದ್ದು ಇವತ್ತು ನಮ್ಮ ಒಳಗಡೆ ಇಂಥ ಭಾವನೆ, ಇನ್ನೊಂದನ್ನು ಕೆಳಗಿಳಿಬೇಕು, ಮತ್ತೊಬ್ಬನನ್ನು ಮೇಲೆ ಹೋಗುದು ನೋಡ್ಲಿಕ್ಕೆ ಆಗೋಲ್ಲ, ಮತ್ಸರ. ಅದಕ್ಕೆ ಅವ್ರು ಹೇಳ್ತಾರೆ ನೋಡಿ, ಅಸೂಯೆ ಯಾಕೆ, ಮತ್ಸರ ಯಾಕೆ ನಿನಗೆ? ಈಗ ನಾನು ಇರ್ಬೋದು, ನಾನು ಯಾಜಕ, ಅನೇಕ ಯಾಜಕರಿದ್ದಾರೆ. ಎಲ್ಲ ಯಾಜಕರಿಗೂ ದೀಕ್ಷೆ ಕೊಟ್ಟಿದ್ದು ದೇವರ ದೀಕ್ಷೆ, ಎಲ್ಲರಲ್ಲೂ ದೇವರು ಕೆಲಸ ಮಾಡ್ತಾರೆ. ಸ್ನಾನ ದೀಕ್ಷೆ ಪಡೆದವನಲ್ಲೂ. ಅದಕ್ಕೂ ಯೇಸು ಹೇಳ್ತಾರೆ, ಈ ಚಿಕ್ಕವರಲ್ಲಿ ಯಾರನ್ನೂ ತೃಣೀಕರಿಸಬೇಡಿ. ಚಿಕ್ಕ ಮಗು ಇರ್ಬೋದು, ಯುವಕ ಇರ್ಬೋದು, ಯುವತಿ ಇರ್ಬೋದು, ಅಥವಾ ವಯಸ್ಸಾದವರು ಇರ್ಬೋದು, ಓದದವರು ಇರ್ಬೋದು, ಓದಿದವರು ಇರ್ಬೋದು, ಯಾರನ್ನು ತೃಣೀಕರಿಸಬಾರ್ದು, ಎಲ್ಲರೂ ದೇವರ ಮಕ್ಕಳು. ಅಂಥ ಮನೋಭಾವ ನಮ್ಮ ಒಳಗಡೆ ಬಂದಾಗ ಖಂಡಿತ ಮೋಶೆ ಅಂತ ನಾವು ಹೇಳ್ತೀವಿ, ಸರ್ವೇಶ್ವರನ ಅನುಗ್ರಹದಿಂದ ಜನರೆಲ್ಲರೂ ಆತ್ಮಶಕ್ತಿಯನ್ನು ಹೊಂದಿ ಪ್ರವಾದಿಸುವುದಾದರೆ ಎಷ್ಟೋ ಒಳ್ಳೆಯದು. ಜನರೆಲ್ಲರೂ ಆತ್ಮಭರಿತರಾದರೆ, ಪವಿತ್ರ ಆತ್ಮಭರಿತರಾದರೆ ಒಳ್ಳೆಯದಲ್ವೋ?
ಅದನ್ನು ಯೇಸು ಸ್ವಾಮಿ ಹೇಳ್ತಾರೆ, ಅವನನ್ನು ತಡೀಬೇಡಿ, ನನ್ನ ಹೆಸರಿನಲ್ಲಿ ಅದ್ಭುತ ಮಾಡುವವನು ಮರುಕ್ಷಣವೇ ನನ್ನ ವಿಷಯವಾಗಿ ಅಪಪ್ರಚಾರ ಮಾಡನು. ನಮಗೆ ವಿರೋಧಿ ಅಲ್ಲದವನು ನಮ್ಮ ಪರವಾದಿ. ನಮಗೆ ವಿರೋಧಿ ಅಲ್ಲದವನು ನಮ್ಮ ಪರವಾದಿ. ಹೌದು ಆತ್ಮೀಯರೇ, ನಾವು ಇದನ್ನು ಒಂದು ಒಳ್ಳೆಯ ಮನೋಭಾವದಿಂದ ಸ್ವೀಕಾರ ಮಾಡಲು ಕಲಿಯಬೇಕು. ಮತ್ತು ನಮ್ಮಲ್ಲಿಯೂ ಕೂಡ ನಮ್ಮಲ್ಲಿ ನಮ್ಮ ಭಾವನೆಗಳು, ಮನೋಭಾವನೆಗಳು ಬದಲಾಗಬೇಕು. ಕ್ರಿಸ್ತನ ಮನೋಭಾವನೆ, ಕ್ರಿಸ್ತಂಬರರಾಗಬೇಕು, ಕ್ರಿಸ್ತನನ್ನು ಧರಿಸಿಕೊಳ್ಬೇಕು. ಸಂತ ಪೌಲರು ಹೇಳ್ತಾರೆ, ನಿಮ್ಮಲ್ಲಿ ಕ್ರಿಸ್ತನ ಮನೋಭಾವನೆ ಇರಲಿ. ಕ್ರಿಸ್ತನ ಮನೋಭಾವನೆ ಯಾವುದು? ಪ್ರೀತಿ, ಶಾಂತಿ, ಸಮಾಧಾನ, ಕ್ಷಮೆ, ಪ್ರಾರ್ಥನೆ, ಇದು ಅವರ ಮನೋಭಾವ. ಮತ್ತೆ ಬೈಬಲ್ ನೋಡುವಾಗ ನೀವು ಉದಾರತೆ, ಪ್ರಾಮಾಣಿಕತೆ, ಇದೇ ನಮಗೆ ದೀನತೆ, ಸರಳತೆ, ಆಧ್ಯಾತ್ಮಿಕತೆ ಆಗಿರಬೇಕು. ಎರಡನೇ ವಾಚನ, ಅದಕ್ಕಿಂತ ಮುಂಚೆ ನಾನು ಕೀರ್ತನೆಗೆ ಸ್ವಲ್ಪ ಧ್ಯಾನ ಕೊಡೋಣ. ಪ್ರಭುವಿನ ನಿಯಮ ನೀತಿಬದ್ಧ ಮನಸ್ಸಿಗದು ಹೊಸಗೆ. ಯಾಕಂದ್ರೆ ಪ್ರಭು ನಮ್ಮನ್ನು ಕಾಪಾಡುತ್ತಾರೆ. ಹೇಗೆ ಕಾಪಾಡುತ್ತಾರೆ ಎಂಬುದಾಗಿ ಈ ಕೀರ್ತನೆ ನಮಗೆ ನಮ್ಮ ಜೀವನಕ್ಕೆ ಒಂದು ಹೊಸ ನವಚೇತನವನ್ನು ನೀಡ್ತಾರೆ, ಸುಜ್ಞಾನವನ್ನು ನೀಡ್ತಾರೆ ಮತ್ತು ನಮ್ಮನ್ನು ಸದಾಕಾಲ ಕಾಪಾಡುತ್ತಾರೆ. ಆದ್ದರಿಂದ ನಾವು ಅವರೊಡನೆ ಜೀವಿಸತಕ್ಕದ್ದು, ಅವರ ಆಜ್ಞೆಗಳಿಗೆ ವಿಧೇಯರಾಗತಕ್ಕದ್ದು. ಎರಡನೇ ವಾಚನ ನಮಗೆ ಈ ಜೀವನದಲ್ಲಿ ನಾವು ಹೇಗೆ ಬಾಳ್ಬೇಕು, ಪ್ರತಿಯೊಬ್ಬರು ಹೇಗೆ ಬಾಳ್ಬೇಕು ಎಂಬುದಾಗಿ ಹೇಳುತ್ತೆ. ನೋಡಿ, ಐಶ್ವರ್ಯವಂತರೇ ಕೇಳಿ ಅಂದರೆ ಇದರ ಅರ್ಥ ಐಶ್ವರ್ಯವಂತರಂದ್ರೆ ತುಂಬ ದುಡ್ಡಿದ್ದವರು ಮಾತ್ರ ಅಲ್ಲ. ನಾವೆಲ್ಲರೂ ಇವತ್ತು ಏನು ಅನುಕೂಲ ಕೊರತೆಗಳು ನಮಗೆ ಇವೆ, ಕೊರತೆಗಳು ಇಲ್ಲ, ಆದರೆ ಅನುಕೂಲಗಳು ಸಾಧಾರಣವಾಗಿ ಇವೆ, ಪ್ರತಿಯೊಬ್ಬರಿಗೂ ಇವೆ. ಇದ್ದಾರೆ, ಬಡತನ ರೇಖೆಗಿಂತ ಕೆಳಗಡೆ ಇದ್ದಾರೆ. ಆದರೆ ನಮ್ಮ ಮನೋಭಾವ ಹೇಗಿರಬೇಕು ಕೇಳಿ, ನಿಮಗೆ ಬರಲಿರುವ ಮಹಾ ಕಷ್ಟಗಳಿಗಾಗಿ ಕಣ್ಣೀರಿಡಿ ಐಶ್ವರ್ಯವಂತರೇ, ಗೋಳಾಡಿರಿ, ನಿಮ್ಮ ಐಶ್ವರ್ಯ ನಾಶವಾಗಿದೆ, ನಿಮ್ಮ ಬೆಲೆ ಬಾಳುವ ಬಟ್ಟೆಗಳಿಗೆ ನುಸಿ ಹತ್ತಿದೆ, ನಿಮ್ಮ ಬೆಳ್ಳಿ ಬಂಗಾರಕ್ಕೆ ತುಕ್ಕು ಹಿಡಿದಿದೆ. ಆ ತುಕ್ಕೇ ನಿಮಗೆ ವಿರುದ್ಧ ಸಾಕ್ಷಿಯಾಗಿ ನಿಮ್ಮನ್ನು ಬೆಂಕಿಯಂತೆ ದಹಿಸಿ ಬಿಡುತ್ತದೆ. ನೋಡಿ, ನಮ್ಮಲ್ಲಿ ಇದ್ದುದನ್ನು ನಾವು ಇಲ್ಲದವರ ಜೊತೆಗೆ ಹಂಚಿಕೊಂಡು ಬಾಳುವುದೇ ಅದು ನಿಜವಾದ ಮಾನವೀಯತೆ, ನಿಜವಾದ ಪ್ರೀತಿ. ನನಗೊತ್ತು ಎಷ್ಟೋ NGOಗಳು ಇದನ್ನು ಮಾಡ್ತಾ ಇವೆ, ಆದರೆ ನಾನು ನನ್ನ ಕೈಲಾದುದನ್ನು ಏನಾದರೂ ಮಾಡಲಿಕ್ಕೆ ಸಾಧ್ಯನಾ? ಮದರ್ ತೆರೇಸಾ ಹೇಳಿದ ಮಾತು, ಒಂದು ಮಾತು ಇವತ್ತಿನ ಮೊದಲನೇ ವಾಚನಕ್ಕೆ ನಾವು ಹೋಲಿಕೆ ಮಾಡುವುದಾದರೆ, ನೀವು ಜನರನ್ನು ದ್ವೇಷ ಮಾಡುವುದಾದರೆ ನಿಮಗೆ ಪ್ರೀತಿ ಮಾಡಲು ಸಮಯವಿಲ್ಲ. If you hate your people, there is no time to love for them. ಹಾಗೆಯೇ ಅವ್ರು ಹೇಳ್ತಾರೆ, ನಿಮಗೆ ವಸ್ತುಗಳು ಒಂದು ವರ್ಷ ನಿಮ್ಮೊಳಗಡೆ ಇವೆ, ಮನೆ ಒಳಗಡೆ, ಕಪಾಟಿನ ಒಳಗಡೆ ಇವೆ, ಅದು ಉಪಯೋಗವಿಲ್ಲ ಅಂದರೆ ಅದು ಇಟ್ಟು ಪ್ರಯೋಜನವಿಲ್ಲ, ಇತರರೊಡನೆ ಹಂಚಿಕೊಳ್ಳಿ. ಇರ್ಬೋದು ನಮ್ಮ ವಸ್ತ್ರಗಳು ಏನೇ ಇರ್ಬೋದು, ಆಭರಣಗಳು ಏನೇ, ಇದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕೆ ಅರ್ಥ ಮಾಡ್ಕೊಳ್ಬೇಕಂದ್ರೆ ನಮಗೆ ನಿತ್ಯ ಜೀವ ಬೇಕು, ಸ್ವರ್ಗ ಬೇಕು. ಸ್ವರ್ಗ ಬೇಕಾದ್ರೆ ನಾನು ಒಬ್ಬನೇ, ನಾನು ಹೇಳ್ದಲ್ಲ 10 ಮಂದಿ ಬಲೂನಲ್ಲಿ ಯಾರೂ ಉಳಿಲಿಲ್ಲ. ಕೊನೆಗೆ ನಾವು ಹೋರಾಡಿದ್ರೆ, ಜಗಳ ಮಾಡಿದ್ರೆ ಯಾರೂ ಉಳಿಯೋಲ್ಲ. ನಾವು ಪರಸ್ಪರ ಸೇವೆ ಮಾಡುವವರು, ಸಹಾಯ ಮಾಡುವವರಾಗಬೇಕು. ಅದಕ್ಕಾಗಿ ಅವರು ಹೇಳ್ತಾರೆ, ಅಂತ್ಯಕಾಲಕ್ಕಾಗಿ ನೀವು ಬೆಂಕಿಯನ್ನೇ ಶೇಖರಿಸಿಟ್ಟುಕೊಂಡಿದ್ದೀರಿ, ನಿಮ್ಮ ಹೊಲಗಳಲ್ಲಿ ದುಡಿದ ಆಳುಗಳ ಕೂಲಿಯನ್ನು ಮೋಸದಿಂದ ಹಿಡಿದಿಟ್ಟುಕೊಂಡಿದ್ದೀರಿ. ಎಷ್ಟೋ ಜನ ಕೆಲಸ ಮಾಡ್ತಾರೆ, ಕೂಲಿ ಕೊಡೋಲ್ಲ. ಎಷ್ಟೋ ಮಂದಿ ನನಗೆ ಫೋನ್ ಮಾಡ್ತಾರೆ, ಎಷ್ಟೋ ಮಂದಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಅಲ್ಲಿರೋ ಕಂಪ್ನಿಗಳು ಕೂಲಿ ಕೊಡೋಲ್ಲ. ಕೆಲವು ಕಂಪ್ನಿಗಳು ಮುಚ್ಚಿ ಹೋಗಿವೆ, ಅವ್ರ ಜೀವನ ಹಾಳಾಗಿ ಹೋಗಿವೆ. ಆದ್ದರಿಂದ ಇದೆಲ್ಲ ಶಾಪವಾಗಿ ಪರಿಣಮಿಸುತ್ತದೆ, ಯಾರು ಕೊಡುವುದಿಲ್ಲ. ಕೂಲಿ ಆಳುಗಳ ಗೋಳಾಟ ಸ್ವರ್ಗ ಸೇನಾಧೀಶ್ವರನಾದ ಪ್ರಭುವಿನ ಕಿವಿಗೂ ಬಿದ್ದಿದೆ. ಲೋಕದಲ್ಲಿ ನೀವು ಸುಖಭೋಗಿಗಳಾಗಿ ವಿಲಾಸ ಜೀವನ ನಡೆಸಿದ್ದೀರಿ. ನೋಡಿ, ನಿಮಗೆ ಬೇಕಾದಷ್ಟು ವಿಲಾಸ ಜೀವನ ನಡೆಸಿದ್ದೀರಿ. ವಧೆಯ ದಿನಕ್ಕಾಗಿ ಪಶುಗಳಂತೆ ನಿಮ್ಮನ್ನೇ ಕೊಬ್ಬಿಸಿಕೊಂಡಿದ್ದೀರಿ. ನಿಮ್ಮನ್ನು ವಿರೋಧಿಸಿದ ಸಜ್ಜನನನ್ನು ಖಂಡಿಸಿ ಕೊಲೆ ಮಾಡಿಸಿದ್ದೀರಿ. ವಧೆಯ ದಿನಕ್ಕಾಗಿ ಪಶುಗಳಂತೆ ನಿಮ್ಮನ್ನೇ ಕೊಬ್ಬಿಸಿಕೊಂಡಿದ್ದೀರಿ. ಅಂದ್ರೆ ಏನು? ಸ್ವಾರ್ಥ, ಅಹಂಕಾರ, ಗರ್ವ ಅದರಲ್ಲೇ ತುಂಬಿದ್ದೀರಿ. ನಿಮ್ಮಲ್ಲಿ ದೀನ ಮನೋಭಾವವಿಲ್ಲ. ಆದ್ದರಿಂದ ನೀವು ದೀನತೆ, ವಿಧೇಯತೆ, ವಿನಯತೆ, ಉದಾರತೆ, ಇದು ನಿಮ್ಮ ಜೀವನದಲ್ಲಿ ಪ್ರಾಮಾಣಿಕತೆಯಿಂದ ಬಾಳಿರಿ, ದಯಾವಂತರಾಗಿರಿ. ನೋಡಿ, ಶ್ರೇಷ್ಠ ಆಜ್ಞೆ ಒಂದು ಪ್ರೀತಿಸಿರಿ, ಇನ್ನೊಂದು ಬಿ ಪರ್ಫೆಕ್ಟ್, ಪರಿಪೂರ್ಣರಾಗಿರಿ, ನಿಮ್ಮ ತಂದೆ ಪರಿಪೂರ್ಣರಾದಂತೆ. ಹೌದು ಆತ್ಮೀಯರೇ, ಇಂದಿನ ಈ ಸುವಾರ್ತೆಯನ್ನು ನಾವು ಆಲಿಸಿದ್ದೀವಿ. ದೇವರು ಅದರ ಮೂಲಕ ನಮ್ಮನ್ನು ಶುದ್ಧೀಕರಿಸಿ, ನನ್ನನ್ನು ನಿಮ್ಮನ್ನು ನರಕದ ಹಾದಿಯಿಂದ ತಪ್ಪಿಸಿ ಸ್ವರ್ಗದ ಹಾದಿಯಲ್ಲಿ ಜೀವಿಸುವಂತೆ ನಮ್ಮನ್ನು ಪರಿವರ್ತಿಸಲಿ. ನಮ್ಮ ಸಂಸ್ಕಾರಗಳು ಮತ್ತು ನಾವು ಸ್ವೀಕರಿಸುವ ಪ್ರತಿಯೊಂದು ಕಾರ್ಯಗಳು, ಮಾಡುವ ಪ್ರತಿಯೊಂದು ಕಾರ್ಯಗಳು ನಮಗೆ ಆಶೀರ್ವಾದವಾಗಿ ಮಾರ್ಪಡಲಿ. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇನೆ ಪ್ರಭುವೇ. ಈ ದಿನ ನಿಮ್ಮ ನಾಮದಲ್ಲಿ ಬೋಧಿಸಿದ್ದೇನೆ. ಈ ಬೋಧನೆಯ ಮೂಲಕ ಅನೇಕರ ಹೃನ್ಮನಗಳನ್ನು ನವೀಕರಿಸಿ, ಅಭಿಷೇಕಿಸಿ, ಆಶೀರ್ವದಿಸಿರಿ. ಕೇಡುಗಳಿಂದ ಕಾದು ರಕ್ಷಿಸಿರಿ. ಅಂಧಕಾರ ಬಂಧನಗಳು ಬಿಟ್ಟು ಸುಟ್ಟು ಬೂದಿಯಾಗಲಿ. ಪವಿತ್ರ ಸಭೆಯಿಂದ ದೂರ ಇದ್ದವರು ನಿನ್ನೆಡೆಗೆ ಪ್ರೀತಿಯಿಂದ ಬರಲಿ. ಎಲ್ಲ ಅಹಂಕಾರ, ಗರ್ವ, ಸ್ವಾರ್ಥಗಳು ದೂರವಾಗಿ ಪರಸ್ಪರ ಪ್ರೀತಿ, ಐಕ್ಯತೆ, ಶಾಂತಿ, ಸಮಾಧಾನದಿಂದ ಜೀವಿಸುವವರನ್ನು ಕರುಣಿಸಿರಿ. ಆರೋಗ್ಯ, ಆನಂದ, ಆಯುಸ್ಸು, ಅಭಿಷೇಕ, ಆದಾಯವನ್ನು ಕರುಣಿಸಿರಿ. ಯೇಸು ನಾಮದಲ್ಲಿ ನಿಮಗೆ ಜಯ, ಬಿಡುಗಡೆ, ಸೌಖ್ಯ, ಸ್ವಸ್ಥತೆ ಘೋಷಿಸಿ ಪ್ರಾರ್ಥಿಸ್ತೇನೆ ಜೀವವುಳ್ಳ ತಂದೆಯೇ, ಅಮೇನ್, ಅಮೇನ್, ಆಮೇನ್. ಸರ್ವಶಕ್ತ ದೇವರಾದ ಪಿತಾಸುತ ಪರಿಶುದ್ಧಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಆತ್ಮೀಯರೇ, ಬ್ರದರ್ tk georgeಗಾಗಿ ನೀವು ಪ್ರಾರ್ಥಿಸಿರಿ. ಸುಮಾರು 2 ತಿಂಗಳಿನಿಂದ ಅವರು ಸೆಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿದ್ದಾರೆ. ಅವರು ಸ್ವತಃ ಶ್ವಾಸ ತೆಗೆಯುವಂತೆ ಮತ್ತು ಯೇಸುವಿಗೆ ಸಾಕ್ಷಿಯಾಗುವಂತೆ ಪ್ರಭು ಯೇಸು ಅವರನ್ನು ಮರಳಿ ಎಬ್ಬಿಸಲಿ ಎಂಬುದಾಗಿ ಪ್ರಾರ್ಥಿಸೋಣ. ಸಾಧ್ಯವಾದಷ್ಟು ಜನರಿಗೆ ಈ ಸುವಾರ್ತೆಯನ್ನು ಹಂಚಿಕೊಳ್ಳಿ. ಆಮೇನ್. ಫಾದರ್ ಫ್ರಾಂಕ್ಲಿನ್ ಡಿಸೋಜಾ, ಶಿವಮೊಗ್ಗ ಧರ್ಮಕ್ಷೇತ್ರ.